Friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇವತ್ತು ನಾನು ನಾನೊಂದು ಕಂಪ್ನಿಗೆ ಜಾಯ್ನ್ ಆಗಿದ್ದೆ ನೋಡಿ, ಅದೊಂದು ಆಯುರ್ವೇದಿಕ್ಕಿಂದ. ಅದ್ರಿಂದ ಅದ್ರ ವತಿಯಿಂದ ಇವತ್ತು one day water park free ಇದೆ ಎಲ್ಲಿ ಮಾನಸದಲ್ಲಿ, ಮಂಗಳೂರು. ಹಾಗಾಗಿ ಇವತ್ತು ಹೋಗ್ತಾ ಇದ್ದೀನಿ. ಸುಮಾರೊಂದು ಐವತ್ತು ಜನ ಇರಬಹುದು, ಗೊತ್ತಿಲ್ಲ ಏನಂತ. ನೋಡುವ, ನಿಮ್ಮ ಜೊತೆ ಏನಾದರೂ ಶೇರ್ ಮಾಡಲಿಕ್ಕಾದರೆ ಖಂಡಿತ ಶೇರ್ ಮಾಡ್ತೀನಿ. ನಾನು ಈ ರೀತಿ ರೆಡಿಯಾಗಿದ್ದೀನಿ. ಚಿಕ್ಕಮ್ಮ ಎಲ್ಲ ಮುಂದೆ ಹೋಗಿದ್ದಾರೆ, ಬನ್ನಿ ಇನ್ನು ಹೋಗುವ.
ಚಿಕ್ಕೋಲ ಬಂದ್ರಂದ್ರ.
ಸ್ಮೈಲ್ ಕೊಡಲ್ಲ.
ಬಾರಿ ಹತ್ರ ಒಂದು ಫೋಟೋ ತಗೋ.
ನೀವು ಯಾವ ನೀವು ಯಾವ್ದ್ರ ಇದ್ರ ಬಂದ ಇದ್ರಾಗ ಇದ್ರ ಬಂದ.
ಹೌದು.
ಅಂತಲ್ಲ.
ಹಲೋ ಎವ್ರಿವನ್, ಈಗ ನಾವು ಆ, ಮಾನಸ ರೆಸಾರ್ಟಲ್ಲಿ ಇದ್ದೇವೆ. ಮೋರ್ ದೆನ್ ಅರವತ್ತೈದು ಜನ ಜೊತೆ ತುಂಬಾ ಎಂಜಾಯ್ ಮಾಡ್ತಿದ್ದೀನಿ. ನೋಡ್ಬೋದು ಎಲ್ಲ ಟೀಮ್ ಫೋರ್ಸ್ ಬ್ರ್ಯಾಂಡ್. ಎಸ್, ಜೈ my life style, Jai my life style, Jai team force, Jai team force.
Hi friends, ಇದು ಮೂರನೇ ದಿನ ವ್ಲಾಗ್ ಕಂಟಿನ್ಯೂ ಆಗ್ತಾ ಉಂಟು. ವ್ಲಾಗ್ನ ಎಂಡ್ ಮಾಡಲಿಕ್ಕೆ ಆಗಲಿಲ್ಲ. ಮೊನ್ನೆ ಮಾನಸಕ್ಕೆ ಹೋಗಿದ್ವಿ ನೋಡಿ, ಆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೆ ನಾನು. ಅಲ್ಲಿಗೆ ಹೋದಾಗ ನಿಮ್ಮ ಜೊತೆ ಎಲ್ಲದನ್ನೂ ಶೇರ್ ಮಾಡ್ಕೊಳ್ಬೇಕು ಅಂದ್ಕೊಂಡೆ. ಆದರೆ ಆದರೆ ಏನಾಗಿದೆ ಅಂದರೆ ಅಲ್ಲಿ ಒಳಗಡೆ ಫೋನ್ ತಗೊಂಡು ಹೋಗ್ಲಿಕ್ಕೆ ಇರಲಿಲ್ಲ, ಅಲ್ಲಿ ರೂಮಲ್ಲೇ ಇಟ್ಬಿಟ್ಟು ಹೋಗಬೇಕಿತ್ತು. ಹಾಗಾಗಿ ಫೋನ್ನ ತಗೊಂಡು ಹೋಗದೆ ಇರೋ ಕಾರಣ ನನಗೇನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕಾಗಲಿಲ್ಲ. ಫೋನ್ ತಗೊಂಡು ಹೋಗಿದರೆ ನಾನು ನಿಜವಾಗ್ಲೂ ಶೇರ್ ಮಾಡ್ಕೊಳ್ತಿದ್ದೆ ಅಲ್ಲೆಲ್ಲ ಆಟ ಆಡಿರೋದು. ಹಾಗೆ ಸ್ವಲ್ಪ ಸ್ವಲ್ಪ ನನ್ನ ಹತ್ರ ಎಷ್ಟು ಟೈಮ್ ಸಿಕ್ತೋ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡಿದೆ. ತುಂಬಾ ಎಂಜಾಯ್ ಮಾಡ್ತು ಮಾತ್ರ, ಅಷ್ಟಿಷ್ಟು ಎಂಜಾಯ್ ಮಾಡಲಿಲ್ಲ. ಇದು ಬಂದು ನಮ್ಮದು ಎಮ್ ಐ ಲೈಫ್ ಕಂಪ್ನಿ ಉಂಟು ನೋಡಿ, ಅದರದ್ದು ಒಂದು ಆಫರ್ ಇದ್ದಿತ್ತು. ಇದು ಇದ್ರ ಬಗ್ಗೆ ನಿಮಗೆ ನಾನು ಹೇಳ್ತೀನಿ, ಮೇಡಮ್ ಹತ್ರ ಹೇಳಿಸ್ತೀನಿ ಅಂತ ಹೇಳಿದ್ದೀನಿ. ಸಮಯ ಸಿಕ್ಕಿಲ್ಲ, ಹಾಗಾಗಿ ಹೇಳಿಲ್ಲ. ಹೇಳ್ತೀನಿ ನೆಕ್ಸ್ಟ್ ಅಥವಾ ಇನ್ನೊಂದು ನೆಕ್ಸ್ಟ್ ವ್ಲಾಗ್ ಒಳಗಡೆನೆ ನಿಮಗೆ ಹೇಳ್ತೀನಿ ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್. ಹಾಗೆ ತುಂಬಾ ಎಂಜಾಯ್ ಮಾಡಿದೆ ನನ್ನ ಲೈಫಲ್ಲಿ. ಇವಾಗ ನನಗೆ ಇಪ್ಪತ್ನಾಲ್ಕು ವರ್ಷ. ಈ ಇಪ್ಪತ್ನಾಲ್ಕು ವರ್ಷದಲ್ಲಿ ನೀವು ನಂಬ್ತಿರೋ ಬಿಡ್ತಿರೋ, ನಾನಿನ್ನೂ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋದಲ್ಲಿ ಇದೆಲ್ಲ ಮಾಡಲಿಲ್ಲ. ಇದೇ ಫಸ್ಟ್ ಹೋಗಿರೋದು. ನಂಗೆ ತುಂಬಾ ಎಂಜಾಯ್ ಮಾಡಿದೆ. ಅವರೆಲ್ಲ ನನ್ನ ಫ್ಯಾಮಿಲಿ ರೀತಿಯಾಗಿ ಅನ್ನಿಸ್ತು ನನಗೆ. ಅಂದರೆ ಒಂದು ಅಕ್ಕ, ತಂಗಿ, ಅಣ್ಣ, ತಮ್ಮ ಈ ರೀತಿ ಬಾಂಡಿಂಗೇ ಬಂತು ನನಗೆ. ಬಸ್ಸಲ್ಲಿ ಮಾತ್ರ ಎಷ್ಟು ಮಜಾ ಮಾಡಿತ್ತಂದರೆ, ಎಷ್ಟು ಡಾನ್ಸ್ ಮಾಡಿತ್ತಂದರೆ ಅಷ್ಟು ಮಜಾ ಮಾಡಿತ್ತು, ಅಷ್ಟು ಖುಷಿ ಆಯಿತು ನನಗೆ. ಅದು ಹೇಳಲಿಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಖುಷಿ ಆಯಿತು, ಅಷ್ಟು ಚೆನ್ನಾಗಾಯ್ತು. ಮತ್ತು ಅಲ್ಲಿ ಒಂದಿಬ್ಬರು ಫೋನೆಲ್ಲ ಯೂಸ್ ಮಾಡ್ತಿದ್ರು. ಯೂಸ್ ಮಾಡಬಾರ್ದು ಅಂತ ಏನಿರಲಿಲ್ಲ, ನೀರು ತಗೊಂಡು ಹೋದರೆ ಆಡ್ಲಿಕ್ಕೆ ಆಗೋದಿಲ್ಲಲ್ಲ, ನೀರು ಹತ್ರ ಇರ್ತೀವಲ್ಲ, ಅದಕ್ಕೋಸ್ಕರ ಅಲ್ಲಿ ಒಳಗಡೆ ಇತ್ತು. ಕೆಲವೊಂದು ಇಬ್ಬರೆಲ್ಲ ಫೋಟೋ ವೀಡಿಯೋ ಎಲ್ಲ ಮಾಡಿದ್ರು, ಅದ್ರದ್ದನ್ನೆಲ್ಲ ಶೇರ್ ಮಾಡಿ ಇರ್ತೀನಿ. ಹಾಗೇ ಅಮ್ಮ ಕೆಲ್ಸಕ್ಕೆ ಹೋಗೋ ಕಾರಣ ಮನೇಲಿ ಶೌರ್ಯನ ನೋಡ್ಕೊಳ್ಳೋಕೆ ಯಾರು ಇರಲಿಲ್ಲಲ್ಲ ಅವತ್ತು. ನಮ್ಮ ಮಾಯಿನ ಕರೆಸಿದ್ದೆ ನಾನು. ಅವರು ಕೂಡ ಮೊನ್ನೆ ನಿನ್ನೆ ನಿನ್ನೆ ಅಲ್ಲ ಸಾರಿ ಮೊನ್ನೆ ಮೊನ್ನೆ ಹೋಗಿರೋದು ಮಾನಸಕ್ಕೆ. ನಿನ್ನೆ ಕೂಡ ಇದ್ದಿದ್ರು ಮಾಯಿ. ನಿನ್ನೆ ಸಂಜೆ ಹೋಗ್ಬೇಕು ಅನ್ಕೊಂಡ್ರೆ ನಾನು ಮತ್ತು ಶೌರ್ಯ ಬಿಡಲಿಲ್ಲ. ಇನ್ನು ಇವತ್ತು ಬೆಳಿಗ್ಗೆ ಒಂದು ಹತ್ತು ಗಂಟೆ ಆಗಿ ಹೋದ್ರೆ ಅವ್ರನ್ನೂ ನಾನು ವ್ಲಾಗ್ನ ಶೇರ್ ಮಾಡಲಿಕ್ಕಾಗಿಲ್ಲ. ಯಾಕಂದರೆ ಮೊನ್ನೆ ಮಾನಸದಲ್ಲೇ ಆಯಿತು, ಬೆಳಿಗ್ಗೆ ಏಳು ಗಂಟೆಗೆ ಹೋಗಿತ್ತು, ಬರಬೇಕಾದ್ರೆ ನೈಟ್ ಎಂಟು ಗಂಟೆ ಆಗಿತ್ತು. ನಿನ್ನೆ ಫುಲ್ ಮೈಕೈಯೆಲ್ಲ ನೋವು, ಅಂದರೆ ಅಷ್ಟು ಡಾನ್ಸ್ ಮಾಡಿತ್ತು, ಅಷ್ಟು ಡಾನ್ಸ್, ಅಷ್ಟು ನೀರಾಗಾಡಿ ಮಸ್ತಿ ಮಾಡಿ ಅಷ್ಟು ಮೈಕೈ ಫುಲ್ ನೋವು ಇದ್ದಿತ್ತು. ವ್ಲಾಗ್ ಮಾಡೋ ಸಾಯಲಿ ಏನು ಮಾಡಲಿಕ್ಕೂ ಕೂಡ ಮನಸ್ಸಿರಲಿಲ್ಲ, ಅಷ್ಟು ಬಾಡಿ ಪೇಯ್ನ್ ಇದ್ದಿತ್ತು. ಹಾಗಾಗಿ ನಿನ್ನೆ ಕೂಡ ನನಗೆ ಶೇರ್ ಮಾಡಲಿಕ್ಕಾಗಿಲ್ಲ. ಹಾಗೆ ನಿನ್ನೆ ಸಾಯಂಕಾಲ ಏನೋ ಒಂದು ಸಣ್ಣ ಕ್ಲಿಪ್ಪಿಂಗ್ ತೆಗೆದಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿ ಇರ್ತೀನಿ ನಾನು. ಹಾಗೆ ಇವತ್ತು ಬೆಳಿಗ್ಗೆ ಹೋದ್ರಿ, ಇವತ್ತು ಬೆಳಿಗ್ಗೆನೂ ನಂಗೆ ಸಣ್ಣ ಕ್ಲಿಪ್ಪಿಂಗ್ ತಗೋಬೇಕು ಅಂದ್ಕೊಂಡೆ, ಆಗಿಲ್ಲ. ನೋಡಿದ್ರಲ್ಲ ನೀವು ನನ್ನ ಮಾಯಿನ, ನಾನು ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನನ್ನ ಮಾಯಿ ಬಂದಾಗ. ಇವಾಗ ಅವ್ರ ಕಡೆ ಎಲ್ಲ, ಅವ್ರ ಕಡೆ ಅಂತಲ್ಲ, ಎಲ್ಲ ಕಡೆ ಈಗ ಬೀಜ ಹಾಕೋ ಟೈಮಲ್ಲ, ಭತ್ತ ಬಿಕ್ಕುವಂಥ ಟೈಮಲ್ಲ, ಹಾಗಾಗಿ ಹೋದ್ರು ಅವರು. ಇಲ್ಲಾಂದರೆ ಒಂದು ನಾಲ್ಕು ದಿನ ಇರ್ತಿದ್ರು. ಹಾಗಾಗಿ ಮತ್ತು ನಾನು ಫೋನ್ ಹೆಚ್ಚು ಶೌರ್ಯನ ಹತ್ರ ಇರ್ತದೆ, ಅವನು ಕೊಡೋದಿಲ್ಲ ನನಗೆ ಫೋನ್. ಅಂದರೆ ಅವನೇ ಏನಾದರೂ ನೋಡ್ತಾ ಇರ್ತೀನಿ. ಅವನು ನೋಡೋದಂದರೆ ಬೇರೆ ಏನಲ್ಲ, ಜೆ ಸಿ ಬಿ ಮಾತ್ರ. ಜೆ ಸಿ ಬಿ ವಿಡಿಯೋ ಒಂದು ಹಾಕಿ ನೋಡ್ತಾ ಇರ್ತಾನೆ. ಇಲ್ಲಾಂದರೆ ನಾನು ಫೋನ್ ಕೊಡ್ತಾ ಇರಲಿಲ್ಲ, ಬರೀ ಜೆ ಸಿ ಬಿ ನೋಡ್ತಾ ಅನ್ನಲ್ಲ, ಅದಕ್ಕೋಸ್ಕರ ಫೋನ್ ಕೊಡ್ತೀನಿ. ಬೇರೆ ಎಲ್ಲ ನೋಡ್ತಾ ಇದ್ದರೆ ನಾನು ಫೋನ್ ಕೊಡ್ತಾ ಇರಲಿಲ್ಲ. ಹಾಗಾಗಿತ್ತು. ಮತ್ತು ಇವಾಗ ಊಟ ಎಲ್ಲ ಆಯಿತು, ಮಜ್ಜಿಗೆ ಮೊಸರು ಇದೆ ಎಲ್ಲ ಊಟ ಮಾಡಿರೋದು. ಡಾಕ್ಟ್ರ್ ಹೇಳಿದರು ನನಗೆ ಮೊನ್ನೆ ಸ್ವಲ್ಪ ಮಜ್ಜಿಗೆನೇ ಊಟ ಮಾಡಿ ಜಾಸ್ತಿ ಅಂತ. ಹಾಗಾಗಿ ಇನ್ನು ಇವಾಗ ಒಂದೆರಡು ಎರಡೂವರೆ ಹಾಗೆ ಪಿ ಯು ಸಿಗೆ ಹೋಗ್ಲಿಕ್ಕೆ ಉಂಟು. ಅಂದರೆ ನಮ್ಮ ಚಿಕ್ಕಮ್ಮ ಇದ್ರಲ್ಲ, ಅವ್ರಿಗೆ ಸ್ವಲ್ಪ ಐಟಮ್ ತರಲಿಕ್ಕೆ ಉಂಟಂತೆ, ಹಾಗಾಗಿ ಹೋಗ್ಲಿಕ್ಕೆ ಉಂಟು. ಅದನ್ನು ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಶೇರ್ ಮಾಡ್ಕೊಳ್ತೀನಿ, ಯಾಕಂದರೆ ಇದು ತುಂಬ ಲೆಂತ್ ಆಗಿ ಹೋಗುತ್ತೇನೋ ಅಂತ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನು ನನ್ನ ಚಾನಲ್ಗೆ ಹೊಸದಾಗಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.